ಅದು ಏನಾರು ಹೇಳೋದು ಇನ್ನೊಂದು ಸಿಗಕ್ಕೆ
ನಿನ್ನ ಮನೆದು ಅಜ್ಜನ ಫೋನ್ ಹಚ್ಚಿತ್ತು.
ನಿಂಬೆಹಣ್ಣು ಕೊಡ್ತೀವಿ.
ಅದಕ್ಕೆ
ಅದು
ನಿನ್ನ ಕೈಯನ್ನು ಅಂಗೈಯನ್ನು ತುಪ್ಪ ನಿನಗೆ ನೆಕ್ಕಕ್ಕೆ ಬರಲ್ದಂಗೆ ಮಾಡ್ಯಾರ.
ಹ್ಞೂ.
ಅದು ಬೇಕಾದಂಗೆ ಮಾಡಲಿ.
ಹ್ಞೂ.
21 ದಿವಸ ನಿನ್ನ ಮನೆಗೆ
ಹ್ಞೂ.
ಮೂಕು ನೀರು ಮಾಡು. 21 ಗಜಲಿಂಗಿ,
ಹ್ಞೂ.
21 ಜವಾರಿ ಹಣ್ಣು,
ಹ್ಞೂ.
ಆ ಥರ ಮಾಡ.
ಹ್ಞೂ.
ಅದು ಯಾಕೆ ಮಾತು ಕೇಳೋದಿಲ್ಲ,
ಆಯ್ತು.
ಯಾಕೆ ಹೊಂದಾಣಿಕೆ ಆಗೋದಿಲ್ಲ ನಾನು
ಹ್ಞೂ.
ಅದನ್ನು ಮಾಡಲಾರ್ದು ಸುದ್ದಾವು.
ಮಾಡ್ತೀನಿ.
ಕಣ್ಣೂರು ಹುಡುಗ
ಕಣ್ಣೂರು ಹೇಳ್ರಪ್ಪ, ಯಾರು ನೋಡ್ರಿ.
ಅಂಗಡಿ ವ್ಯಾಪಾರ ಏನು ಡೌನ್ ಆಗೈತಂತಪ್ಪ.
ಸರಿಯಾಗಿ ಮಾಡ್ರಿ.
ಮಗ್ಗಲ ಒಬ್ಬಾಕಿ ಸೂಳಿಗಿತ್ತಿ ಬಂದಾಳ,
ಹ್ಞೂ.
ಹೌದನಲ್ಲ?
ಹೌದು.
ಆಕೆ ನಿನ್ನ ಗಾಳಿಗೆ ಹಾರುವಂಗೆ ಮಾಡ್ತಾಳಪ್ಪ.
ಹಾಂ.
ದೇವ್ರು ನಂಬು, ಅಗೇಲಿ ಹೇಳಿನಲ್ಲಿ ವಾಜ
ಹ್ಞೂ.
ಆ ಥರ ಮಾಡ್ಕೊ.
ಆಯ್ತು.
ಅದು ಹೆಂಗೆ ಊದ್ತಾಳೋ, ನೀ ಹೆಂಗೆ ಗಾಳಿಗೆ ಹಾರಿಸ್ತಾಳೋ ನಿನ್ನ ನಾನು ನೋಡ್ತೀನಿ.
ಹ್ಞೂ.
ಬೇಕಾದಂಗೆ ಆಕೆ ಏನು ಮಿನಿ ಹರಿದ್ರು ಅದು ಆಗಿರಬಾರ್ದು,
ಹಾಂ.
ಆಕಿದು ನಡೆದಿರಬಾರ್ದು.
ಹಾಂ.
ಆ ಥರ ನಾ ಇರ್ತೇನೆ ಹಿಂದೆ.
ಹಾಂ.
ಕೊಡೋ ಪ್ರಸಾದ. ಈ ಸುಣ್ಣಾಳದಾರ
ಸುಣ್ಣಾದಾರ ಯಾರು ನೋಡ್ರಿ.
ಸುನಾದವ್ರು ಯಾರು ಬರ್ರಿ?
ಒಂದು ಹುಡುಗನ್ನ ಕರ್ಕೊಂಡು ಬಂದಾರ.
ಇಲ್ಲೇ ನಿಂದ್ರಿ.
ಅಲ್ಲಿ ನಿಂದ್ರಪ್ಪ.
ಆ ಹುಡುಗ ಯದ್ವ ತದ್ವ ಮಾಡ್ತಾನೆ.
ಏನಾಗೈತೆ ನೋಡ್ರಿ.
ಒಮ್ಮೆ ಒಂದು ಟೈಮ್ದಾಗ ಕರೆಕ್ಟ್ ಇರ್ತಾನೆ,
ಹೌದು.
ಒಂದು ಟೈಮ್ದಾಗ ಮಾತಾಡಲಾರ್ದ ಮಾತಾಡ್ತಾನ, ಮಾಡಲಾರ್ದ ಮಾಡ್ತಾನ, ಮತ್ತು ಅವಾಗೇನು ಗೊತ್ತಿಲ್ಲ.
ಹೌದು.
ಹೇಳ್ರಿ, ಅವರು ಒಂದು ವಾಹನ ತೊಗೊಂಬಂದಾರಪ್ಪ ಹೊಸದಾಗಿ, ಮೊದಲಿಂದ ಬಿಟ್ಟು.
ಹೌದು.
ಗಾಡಿ ತೊಗೊಂಡು.
ಆ ವಾಣ ತಂದಾಗ ಆ ಶಕ್ತಿ ರಾವು ಉಂಟಾಗಿ ಅಮಾವಾಸ್ಯೆ 2-3 ದಿವಸ ಇದ್ದಾಗ ಅವಾಗ ಅಂದ್ಕೊಂಡ ಅದನ್ನು ಅಮಾಸಿಗೆ ಬಾ ಅನ್ನ.
ಹ್ಞೂ.
ಅಮಾಸಿಗೆ ಅದು ಏನು ಅನ್ನೋದು ಈಗ ನನ್ನ ಕೈಯಾಗ ಸಿಕ್ಕಿಲ್ಲ, ಅದು
ಹೌದು ರೀ.
ತಪ್ಪಿಸ್ಕೊಂಡತಿ.
ಹ್ಞೂ.
ಅಮಾಸಿಗೆ ಬಾ ಅನ್ನ, ಆಶೀರ್ವಾದ ಕಾಯಿ ಒಯ್ಯನ್ನು ಹೊಲಕ ಮನೆಗೆ,
ಹ್ಞೂ.
ಆ ಗಾಡಿಗಳಿಗೆ
ಹ್ಞೂ.
ಗಜಲಿಂಬೆ ಹಣ್ಣು ಒಯ್ಯನ್ನ.
ಹ್ಞೂ.
ಐದು ಅಮಾಸಿ ನಡ್ಕೊಂತೀವಿ ಅಂದ್ರೆ ಅವನು ಸುದ್ದಿ ಮಾಡ್ತೀನಿ.
ಹ್ಞೂ.
ಅಮಾಸಿ ದಿವಸ ಏನು ಹೇಳೋದು ಹೇಳ್ತೀನಿ.
ಅಮಾಸಿ ಬರ್ರಿ.
ಹಾಂ ರೀ.
ಸ್ವಲ್ಪ
ಗಾಡಿಗೆ ಲಿಂಬೆಹಣ್ಣು ತೊಗೊಂಬರ್ರಿ, ಏರ್ಕೊಂಡು ನೋಡ್ರಿ ನೀವು ಅಷ್ಟು ಒಂದನ್ರಿ.
ಅಮಾಸಿ ದಿನ ತೊಗೊಂಬರ್ರಿ. ಹಾಂ.
ಕುಂದ್ರಿ.
ಅಮಾಸಿ ಮಟನು ನನ್ನ ಪ್ರಸಾದ ಚೀಟ ಅವನು ಜೇಬಿನಲ್ಲಿ ಇಟ್ಕೋ ಅಂತ ಹೇಳು,
ಅವ್ನು ಕಳಿಬೇಡ ನೋಡಪ್ಪ,
ಕಾಯ್ಕೋಬೇಕು.
ಕಾಯ್ಕೋ.
ಮುಂದೆ ಅವನು ಭಾಳ ತೊಂದರೆ ಮಾಡುತ್ತದ.
ಕಣ್ಣು ಮಾಡ್ಬೇಕು.
ಕಾಪಾಡಪ್ಪ, ಮತ್ತೆ ಏನು ಮಾಡ ಸಣ್ಣ ಮಗ.
ನನ್ನ ಪ್ರಸಾದ ಇದ್ರೆ
ಹ್ಞೂ.
ನನಗೆ ಕಾಯಕ ಪರ್ಮಿಷನ್ ಸಿಗ್ತೈತಿ.
ಹಾಂ. ಹಂಗಾರೆ ಚೀಟ್ ಕಳ್ಕೊಬೇಡ ನೋಡ್ತಮ್ಮ ನೀನು. ಆಪ.
ಪಿರುಂಗುಡಿಯ ಒಬ್ಬವ ಕಾಲೇಜು ದುಡ್ಡು
ಕುಂದ್ರಿ ಕುಂದ್ರಿ. ಪೀರಂಗುಡಿಯಾರ ಯಾರು ನೋಡ್ರಿ, ಬರ್ರಿ ಜನ ಬರ್ರಿ.
ಒಮ್ಮೆ ಬಂದೈತಪ್ಪ,
ಹ್ಞೂ, ಕುಂದ್ರಿ.
ಅದ್ರದ್ದು ನೆಟ್ ಅಮೌಂಟು ಏಟ್ ಅನ್ನೋದು ನನಗೆ
ಹಾಂ, ಹೇಳುವಲ್ರು.
ಹೇಳುವಲ್ರು ತಿಳಿವಲ್ರು. ಅದು ನೆಟ್ ಅಮೌಂಟ್ ಎಷ್ಟೈತಿ ಇಷ್ಟು ನಿನಗೆ ಬಂದು ಸೇರೋದಿಲ್ಲಪ್ಪ. ಅದು
ಹ್ಞೂ.
ಕುಂದ್ರಿ, ಗಟ್ಟಿ ಮಾಸ್ತರ.
ನಿನಗೆ ಏಟ್ ಹತ್ತಬೇಕು ಆಟ್ ಹತ್ತೈತಿ.
ಅಟ್ ಬರಂಗೆ ಮಾಡ್ಬೇಕಪ್ಪ ಮತ್ತೆ.
ಆ ನೆಟ್ ಅಮೌಂಟು ಭಾಳ ಐತಿ,
ಅಟ್ ಕೊಡ್ಸಿದ ಪಾಡೈತಪ್ಪ ನೀನು.
ಅದು ಭಾಳ ಐತಿ, ಅದು ಇಷ್ಟು ಸಿಗಂದ್ರೆ ಸಿಗುದಿಲ್ಲ.
ನೀ ಕೊಡ್ಸ್ಬೇಕಿತ್ತಪ್ಪ ಮತ್ತೆ ನಡ್ಬಾರ್ದು.
ನಾ ಸಿಗ್ತೈತಂತ ಹೇಳಿ ನನ್ನ ಹೆಸರು ನಾನು ಕೆಡಿಸ್ಕೋಗ್ತಾ ಇಲ್ಲ.
ಅದು ಸಿಕ್ಕ ರೊಕ್ಕ ಕೊಟ್ಟರೆ ಪಾಡಕ್ಕಿತ್ತಪ್ಪ ನೀನು ನಡಿಯೋದು ಸಾಲ ಹರ್ಕೋತಿದ್ದೆ ಅದು ನೋಡಿ.
ಒಟ್ಟು ಅನುಕೂಲ ಮಾಡ್ತೀನಿ. ನಾ ಏನು ಹೇಳಕತ್ತೀನಿ, ನಂಬಿಕೆ ಹೇಳ್ರಿ.
ನಂಬಿಟ್ಟಿಪ್ಪ ನಾನು ಬಿಟ್ಟಿಲ್ಲ ಮತ್ತೆ.
ಅದನ್ನು ಒಂದೊಂದ ಮಾಡ್ಕೊಂತ ಹೊಂಟೀನಿ ನಿನ್ನು,
ಹ್ಞೂ.
ಅದೇ ಥರ ಆಗತ್ತ ಮಾಡ್ತೀನಿ.
ನೋಡ್ರಿ, ಅವ್ರು ಹೇಳ್ದಂಗೆ ಮಾಡ್ರಿ ಆಟ.
ಅಸಹ್ಯ ಭಾಳ ಆತಾರ, ಏನು ಊರಾಗ ಅಡ್ಡಾಡ ಮಾಡತ್ತಾರ, ಅದನ್ನು ನೋಡೋದು
ಏನಾಗೋದು ತೋ ಪ್ರಸಾದ
ರೊಕ್ಕ ನಡೆಸ್ಕೊಟ್ರಿ ನಮಗೆ ನಾನು ನೋಡಿದ್ರೆ.
ಸಿದ್ದಪ್ಪ. ಒಬ್ಬ ಯಜಮಾನ್ ಮನುಷ್ಯ ಮಕ್ಕಳಿಗೆ ಕಣ್ಣೆ ಹತ್ತೋದು ಅಂತ.
ಯಜಮಾನ್ ಮನುಷ್ಯ ಯಾರು ಹೇಳ್ರಲ್ಲ.
ಸರಿ, ಬೇಗನೆ ಹೇಳ್ತಾರೆ ಅವ್ರು ಕುಂತ್ರೆ ಹೇಳಿ.
ಎಲ್ಲಿ ನೋಡಿದ್ರು ಕಣ್ಣೆ ಹತ್ತುವಲ್ಲಪ್ಪ.
ಹೋಗೋಣ್ರಿ. ಸಕ್ಕರೆ ಇಸ್ಕೋಬೇಕು ಸಕ್ಕರೆ.
ಹ್ಞೂ ಅಂತಾರ, ಹೊಕ್ಕಿವಿ ನೋಡ್ತೀವಿ, ಹೊಳ್ಳಿ ಕ್ಯಾನ್ಸಲ್ ಆಗಾಕತ್ತೇವು ಅಂತಾರೆ.
ಊಟ ಕರಿಬಿ ಅವ್ನು. ಅವ್ರು ಇನ್ನೊಮ್ಮೆ ಕುಂತಾಗ ಹೇಳ್ತಾರೆ.
ಅವ್ರು ಹೇಳು, ಕಣ್ಣೇ ಹತ್ತಲ್ಲಂಗ ಮಡಿಕೆ ಆಗೈತಿ ಅದು. ಇನ್ನೂ ನೀನು 10 ಊರು ಅಡ್ಡಾಡಿದ್ರು ಕಣ್ಣೆ ಹತ್ತು. ನಾಳೆ ಅಮಾಸಿ ಬಾ, ಆಶೀರ್ವಾದ ಕಾಯಿ ಉಳಿಪ ಮನೆಗೆ. ತಪ್ಪದ ಇದು ಅಮಾಸಿ ಹತ್ತು, ನಾಳೆ ಅಮಾಸಿಯ ಮಗನ ಕರ್ಕೊಂಬಾ ಅಂದ್ರೆ ನಾ ಆಶೀರ್ವಾದ ಮಾಡಿ.
ಕರೆ ಬಿಡಪ್ಪ, ದೌಜಿನಾಗಿದ್ದ ಇದಕ್ಕೆ ಬರ್ತಾನಪ್ಪ.
ಅದು ನನಗೇನು ಗೊತ್ತಿಲ್ಲಪ್ಪ.
ಹೋಗೋಣ್ರಿ. ಈಗ ಮುಗೀತೈತಿ ಈಗ ಸಕ್ಕರೆ.
ಕರ್ಕೊಂಬ,
ಮಾಡ್ಕೊಳ್ಳೋರು ಕಲ್ಯಾಣಿ ಯಾರಿಗೆ ಆಗಬೇಕಾ ಅವ್ರು ಬರ್ಬೇಕಿಲ್ಲ.
ಹ್ಞೂ. ಆಯ್ತು.
ಕರ್ಕೊಂಬ, ನಾಳೆ ಎಲ್ಲ ಮಾಡಿ.
ಆಯ್ತು.
ಈಗ ಸಕ್ಕರೆ ಕೊಡ್ತೀನಿ.
ಪ್ರಸಾದ ಕೊಡು.
ತೊಗೊಂಡು.